ನಮಸ್ಕಾರ, welcome to YOYO T V Kannada. ಕರ್ನಾಟಕದ ನಡೆದಾಡುವ ದೇವರು ಎಂದೇ ಪೂಜೆ ಮಾಡಲ್ಪಡುವ ಶ್ರೀ ಶಿವಕುಮಾರ್ ಸ್ವಾಮೀಜಿಗೆ ನಮ್ಮ ಕರ್ನಾಟಕ ರಾಜ್ಯ ಸೇರಿದಂತೆ ಹೊರ ರಾಜ್ಯಗಳಲ್ಲಿಯೂ ಕೂಡ ಇವರಿಗೆ ಭಕ್ತರು ಇದ್ದಾರೆ. ಅಷ್ಟೇ ಅಲ್ಲ, ಇವರು ರಾಜ್ಯಕ್ಕೆ ಸಾವಿರಾರು ಬಡ ಮಕ್ಕಳಿಗೆ ಉಚಿತ ಶಿಕ್ಷಣ ಕೊಟ್ಟು ಎಷ್ಟೋ ಬಡವರ ಪಾಲಿಗೆ ಶಿಕ್ಷಣದ ಬೆಳಕು ಆದವರು ನಮ್ಮ ಶ್ರೀಗಳು. ಈ ಶ್ರೀಗಳು ಶತಾಯುಷಿಗಳು, ರಾಜ್ಯದ ತ್ರಿವಿಧ ದಾಸೋಹ ಮಾಡಿದ ಮಹಾನ್ ವ್ಯಕ್ತಿ. ಇಂತಹ ಸ್ವಾಮೀಜಿ ಶತಾಯುಷಿಗಳ ಜೀವನ ಶೈಲಿ ಹೇಗಿತ್ತು ಗೊತ್ತಾ? ಅವರು ಜೀವನದ ಬೋಧಿಸಿದ ಸರಳ ಸೂತ್ರವೇ ಶತಾಯುಷಿಯಾಗಲು ಮತ್ತು ದೇವರಾಗಲು ಕಾರಣ. ಹೌದು, ಶ್ರೀಗಳು ಆಹಾರ ಕ್ರಮದಲ್ಲಿ ಅನುಸರಿಸುತ್ತಿದ್ದ ಕ್ರಮಗಳೆಲ್ಲವೂ ಅವರ ಜೀವಿತದ ಕೊನೆಯವರೆಗೂ ಒಂದು ಚೂರು ಕೂಡ ಬದಲಾಗುತ್ತಿರಲಿಲ್ಲ. ಇನ್ನೊಂದು ಪ್ರಮುಖ ವಿಚಾರ ಅಂದ್ರೆ ಶ್ರೀಗಳು ಎಲ್ಲಿಯೇ ಹೋದರೂ ಅಲ್ಲಿ ಪ್ರಸಾದ ಸ್ವೀಕರಿಸುತ್ತಿರಲಿಲ್ಲ. ಯಾಕೆಂದ್ರೆ ಶಿವನಿಗೆ ಪ್ರಸಾದ, ಆ ನಂತರ ನನ್ನ ಪ್ರಸಾದ ಎನ್ನುವುದು ಅವರು ಪಾಲಿಸಿಕೊಂಡು ಬಂದ ನಿಯಮ. ಅವರು ಅದೆಷ್ಟೇ ದೂರ ಹೋಗಿರಲಿ ಮತ್ತೆ ಸಿದ್ಧಗಂಗಾ ಮಠಕ್ಕೆ ಬಂದು ತಮ್ಮ ಪ್ರಿಯ ಶಿವನಿಗೆ ಪೂಜೆಯ ಪ್ರಸಾದ ಅರ್ಪಿಸಿ ನಂತರ ತಮ್ಮ ಆಹಾರ ಸ್ವೀಕರಿಸುತ್ತಿದ್ದರು. ಒಮ್ಮೆ ದೂರದ ಗುಲ್ಬರ್ಗಾದಲ್ಲಿ ಧಾರ್ಮಿಕ ಕಾರ್ಯಕ್ರಮವಿತ್ತು. ಬೆಳಗ್ಗೆ ಶಿವಪೂಜೆ ಮುಗಿಸಿ ಪ್ರಸಾದ ಸ್ವೀಕರಿಸಿ ಹೊರಟ ಶ್ರೀಗಳು ಅಂದು ಮಾರನೆಯ ದಿನ ಬೆಳಗ್ಗೆ ಬರುವವರೆಗೂ ಯಾವುದೇ ಪ್ರಸಾದವನ್ನ ಸ್ವೀಕರಿಸುತ್ತಿರಲಿಲ್ಲ. ಜೊತೆಗೆ ಒಂದು ತೊಟ್ಟು ನೀರನ್ನು ಕೂಡ ಶ್ರೀಗಳು ಕುಡಿದಿರಲಿಲ್ಲ. ಮೊದಲೆಲ್ಲ ಶ್ರೀಗಳು ಶಿವಪೂಜೆಗೆಂದು ತೆರಳಿದರೆ ಅಲ್ಲಿ ಪೂಜೆ ಮುಗಿದ ನಂತರ ಇವರ ಮೆನು ಏನಿತ್ತು ಅದನ್ನೇ ತಯಾರಿಸಲು ಹೇಳಿ ತಿನ್ನುತ್ತಿದ್ದರು. ಶ್ರೀಗಳು ತೊಂಬತ್ತು ವರ್ಷ ದಾಟಿದ ನಂತರ ಭಕ್ತರ ಮನೆಯಲ್ಲಿ ಶಿವಪೂಜೆ ಮಾಡುವುದು ಕಡಿಮೆಯಾಗುತ್ತಾ ಬಂತು. ಅಲ್ಲಿಂದ ಎಲ್ಲಿಯೇ ಹೋದರೂ ವಾಪಸ್ಸು ಮಠಕ್ಕೆ ಬರುವವರೆಗೂ ಆಹಾರ ಸ್ವೀಕರಿಸುತ್ತಿರಲಿಲ್ಲ. ಶ್ರೀಗಳಿಗೆ ಆಹಾರವೆಂದರೆ ಅದು ದೇಹವನ್ನ ಸಾಗಿಸಲು ಬೇಕಾದ ಒಂದು ಸಾಧನವಷ್ಟೇ. ಮಿತವಾದ ಆಹಾರವೇ ಕಾಯಕದ ಶಕ್ತಿ. ಆಹಾರಕ್ಕಾಗಿ ಮನುಷ್ಯ ಜೀವನ ಪೂರ್ತಿ ಹೋರಾಡುತ್ತಾನೆ, ಅದಕ್ಕಾಗಿಯೇ ಬದುಕಿದವನಂತೆ ವರ್ತಿಸುತ್ತಾನೆ. ಆದರೆ ಒಮ್ಮೆ ಆತ ಆಹಾರ ಮತ್ತು ಬದುಕಿನ ಭೋಗಗಳ ಬಗ್ಗೆ ನಿರಾಸಕ್ತಿ ಬೆಳೆಸಿಕೊಂಡರೆ ಆತ ಬದುಕಿನಲ್ಲಿ ಹೊಸದನ್ನು ಕಾಣುತ್ತಾನೆ. ವ್ಯಾಮೋಹಗಳು ಮನುಷ್ಯನನ್ನ ಬಂಧಿಸಿದಷ್ಟು ಆತ ಮಹಾತ್ಮನಾಗುವ ಎಲ್ಲ ಅವಕಾಶಗಳನ್ನ ಕಳೆದುಕೊಳ್ಳುತ್ತಾ ಹೋಗುತ್ತಾನೆ ಎಂಬುದು ಶ್ರೀಗಳು ಸದಾ ಹೇಳುತ್ತಿದ್ದ ಮಾತುಗಳಾಗಿತ್ತು. ಈ ಹಿಂದೆ ಶ್ರೀಗಳು ಮಠವನ್ನು ಕಟ್ಟುವಾಗ ಅದೆಷ್ಟೋ ಬಾರಿ ಅಸೆದುಕೊಂಡು ಮಲಗಿದ್ದರು ಎಂಬುದು ಯಾರಿಗೂ ಗೊತ್ತಾಗುತ್ತಿರಲಿಲ್ಲ. ಎಲ್ಲ ಇದ್ದರೂ ಶ್ರೀಗಳಿಗೆ ಮಠದ ಮಕ್ಕಳ ನಾಳೆಗಳಿಗೂ ಆಹಾರ ಶೇಖರಣೆಯಾಗಬೇಕಿತ್ತು. ಅದರ ಬಗ್ಗೆ ಹೆಚ್ಚಿನ ಯೋಚನೆ ಅವರಲ್ಲಿ ಸುಳಿದಾಡುತ್ತಿತ್ತು. ಹಸಿವಾದಾಗ ಏನಾದರೂ ಆಹಾರ ಸ್ವೀಕರಿಸಲೇಬೇಕು ಎನ್ನುವುದು ನಿಯಮವಲ್ಲ. ಆಹಾರ ಬೇಕಾದ ಸಮಯದಲ್ಲಿ ಶಿವನ ಧ್ಯಾನದಲ್ಲಿ ಮುಳುಗಿದರೆ ಸಾಕು, ಶಿವನ ನಾಮಾಮೃತದ ಮುಂದೆ ಇನ್ಯಾವುದೇ ಆಹಾರ ಬೇಕೆನಿಸದು ಎಂದು ಶ್ರೀಗಳು ಹೇಳುತ್ತಿದ್ದರು. ಆಹಾರಕ್ಕಾಗಿಯೇ ಬದುಕಿ ಮಕ್ಕಳು ಮೊಮ್ಮಕ್ಕಳು ಮುಂದಿನ ಮೂರು ತಲೆಮಾರಿಗೂ ಮಿಗುಲುವಂತೆ ಆಸ್ತಿ ಮಾಡುವವರೇ ಜಾಸ್ತಿ. ಉಳ್ಳವರ ಮುಂದೆ ಜೋಳಿಗೆ ಹಿಡಿದು ಹೊರಟರೆ ಈ ತಪಸ್ವಿ ತನಗಿಂತ ಮಕ್ಕಳಿಗಾಗಿ ಬೇಡುತ್ತಿದ್ದರು. ಉಳಿದಂತೆ ನಿರಾಳವಾಗಿ ಕುಳಿತು ಶಿವನ ಧ್ಯಾನ ಮಾಡುತ್ತಾ ಮಕ್ಕಳ ಹಸುವನ್ನ ನೀಗಿಸಿದ ಸಂತೃಪ್ತಿಯಲ್ಲಿ ಕಳೆಯುತ್ತಿದ್ದರು. ಆಹಾರ ಶಿವನದ್ದು, ಅವನು ಎಲ್ಲರಿಗೂ ಎಲ್ಲೆಡೆಯಲ್ಲಿಯೂ ಅದರ ಸಂಪನ್ಮೂಲಗಳನ್ನ ಇಟ್ಟಿರುತ್ತಾನೆ. ಅದು ಒಂದು ಕೈಯಿಂದ ಇನ್ನೊಂದು ಹೊಟ್ಟೆಗೆ ತಲುಪಿಸುವುದೇ ದಾಸೋಹ ಎಂದು ನಂಬಿದ್ದ ಶ್ರೀಗಳು ಅದನ್ನೇ ನಿಜ ಮಾಡಿ ಹೊರಟರು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.